Hi hello welcome back to Shreesha Family YouTube channel. ನಾನು ಇವಾಗ ತುಂಬ ದಿವಸ ಆಯ್ತಲ್ಲ ವೀಡಿಯೋಸ್ ಎಲ್ಲ ಮಾಡದೆ, ಯಾಕೆಂತ ಹೇಳಿದರೆ ಕೆಲವರಿಗೆ ಗೊತ್ತಿರ್ಬೋದು, ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದವರಿಗೆ ಕೆಲವರಿಗೆ ಹೇಳಿದ್ದೇನೆ ನಾನು, ಇನ್ನು ಕೆಲವರಿಗೆ ರಿಪ್ಲೈ ಕೊಡಲಿಕ್ಕೆ ಆಗಲಿಲ್ಲ ನನಗೆ. ಯಾಕೆಂತ ಹೇಳಿದರೆ ನನ್ನ ತಂದೆಯವರು ತೀರಿಕೊಂಡರು. ಸೊ ಹಾಗಾಗಿ ನನಗೆ ಈ ಮಲ್ಲಿಗೆ ಗಿಡದ ಹತ್ತಿಗೆ ಒಂದು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗಲಿಲ್ಲ, ವೀಡಿಯೋ ಮಾಡಲಿಕ್ಕೆ ಯಾವುದೂ ಆಗಲಿಲ್ಲ. ಸೊ ಹಾಗಾಗಿ ಲಾಂಗಾಗಿ ನಾನು ಇವತ್ತು ವೀಡಿಯೋಸ್ ಮಾಡ್ತಾ ಇದ್ದೇನೆ. ಅಂದರೆ ನನ್ನ ಗಿಡ ಎಲ್ಲ ನೋಡಿ ಹೇಗಾಗಿದೆ ಅಂತೇಳಿ. ಅಂದರೆ ಅದಕ್ಕೆ ಗೊಬ್ಬರ ಯಾವುದು ಹಾಕಲಿಲ್ಲ, ಸ್ಪ್ರೇ ಯಾವುದು, ಸ್ಪ್ರೇ ಅಂತ ಹೇಳಿದರೆ ನಾನು ಈ ಹುಳಕ್ಕೆಲ್ಲ ಪೇಗಸಸ್ ಅದೆಲ್ಲ ಬಿಡ್ತಾ ಇರ್ತೇನಲ್ಲ, ಅದನ್ನು ಯಾವುದನ್ನು ಸಹ ನಾನು ಇದಕ್ಕೆ ಬಿಡಲಿಲ್ಲ. ಸೊ ಹಾಗಾಗಿ ಗಿಡ ಎಲ್ಲ ಒಣಗಿತ್ತು. ಇವಾಗ ಸ್ವಲ್ಪ ನೀರೆಲ್ಲ ಬಿಟ್ಟು ಅಲ್ಲಿಂದ ಅಲ್ಲಿಗೆ ಒಂದು ಓಕೆ ಆಗ್ತಾ ಬರ್ತಾ ಉಂಟು ಅಂತ ಹೇಳ್ಬೋದು. ಅಂದರೆ ನಾನು ನನ್ನ ತಾಯಿ ಮನೆಗೆ ಹೋಗಿದ್ದೆ, ಅಲ್ಲಿ ಅಲ್ಲೇ ಇದ್ದೆ ನಾನು, ಒಂದು ತರ್ಟೀನ್ ಡೇಸ್ ಅಲ್ಲೇ ಇದ್ದೆ. ಸೊ ಹಾಗಾಗಿ ಇವತ್ತಿಗೆ ಟ್ವೆಂಟಿ ಟೂ ಡೇಸ್ ಆಯಿತು ನನ್ನ ತಂದೆಯವರು ತೀರಿ ಹೋಗಿ. ಅವರು ಡಿಸೆಂಬರ್ ಮೂವತ್ತೊಂದಕ್ಕೆ ತೀರಿ ಹೋದ್ದು. ಸೊ ಹಾಗಾಗಿ ನನಗೆ ವೀಡಿಯೋದ ಕಡೆಗೆಲ್ಲ ನಾನು ಗಮನ ಕೊಡಲಿಕ್ಕಾಗಲಿಲ್ಲ, ನಾನು ವೀಡಿಯೋಸ್ ಅಪ್ಲೋಡ್ ಮಾಡಲಿಲ್ಲ. ಕೆಲವು ಏನು ತಂದೆಯವರೊಂದು ವೀಡಿಯೋ ಅಪ್ಲೋಡ್ ಮಾಡಿದೆ ನಾನು, ಶಾರ್ಟ್ ವೀಡಿಯೋಗೆ ಅಪ್ಲೋಡ್ ಮಾಡಿದ್ದೇನೆ. ಅದನ್ನು ನೋಡಿ ನನಗೆ ತುಂಬ ಜನ ರಿಪ್ಲೈ ಕೊಟ್ಟಿದ್ದರು. ಸೊ ನಾನಿವತ್ತು ವೀಡಿಯೋಸ್ ಮಾಡ್ತೇನೆ. ಯಾಕಂತ ಹೇಳಿದರೆ ನನ್ನ ಈ ಒಂದು ಮಲ್ಲಿಗೆ ಗಿಡದ ವೀಡಿಯೋಸ್ ನೋಡಲಿಕ್ಕೆ ತುಂಬ ಜನ ಕಾಯ್ತಿದ್ರು. ನನ್ನ ಗಿಡ ಅಂತ ಹೇಳಿದರೆ ಹೇಗಿದ್ದ ಗಿಡ ಹೇಗಾಯಿತು ಅದರ ಬಗ್ಗೆ ತುಂಬ ಒಂದು ಏನು ಕನ್ಕ್ಲೂಷನ್ ಕೊಡಲಿಕ್ಕೆ ನಾನು ಇವತ್ತು ಬಂದಿದ್ದು. ಫಸ್ಟಿನ ವೀಡಿಯೋಸ್ ನೋಡಿದವರು ಈ ವೀಡಿಯೋಸ್ ನೋಡಿದರೆ ತುಂಬ ಬೇಜಾರಾಗ್ಬೋದು. ಯಾಕಂತ ಹೇಳಿದರೆ ಗಿಡ ಎಲ್ಲ ಏನು ಹೇಗೆ ಆಗಿದೆ ಅಂತೇಳಿ. ಅಂದರೆ ಇದನ್ನು ರಿಕವರಿ ಮಾಡಿ ತೆಗಿಬೇಕು, ಇನ್ನು ಇನ್ನು ಒಮ್ಮೆ ಟ್ರಿಮ್ ಮಾಡಬೇಕು, ಮೇಲಿಂದ ಮೇಲೆ ಟ್ರಿಮ್ ಮಾಡಿ ಗೊಬ್ಬರವನ್ನು ಮಣ್ಣನ್ನು ಸ್ವಲ್ಪ ಬಿಡಿಸ್ಕೊಂಡ್ಬಿಟ್ಟು ಗೊಬ್ಬರವನ್ನು ಹಾಕಿ ರಿಕವರಿ ಮಾಡಿ ತೆಗಿಬೇಕು. ಇವಾಗ ಅಂದರೆ ಮಲ್ಲಿಗೆ ನಾನು ಕೊಡಲೇ ಇಲ್ಲ, ಕೊಡದೇನೆ ಒಂದು ಸಾಧಾರಣ ಒಂದು ತಿಂಗಳಾಯಿತು ಅಂತ ತೋರ್ತದೆ, ಒಂದು ತಿಂಗಳು ಜಾಸ್ತಿ ಆಯಿತು ಮಲ್ಲಿಗೆ ಕೊಡದೆ ನಾನು ಹಾಗೇ ಬಿಟ್ಟಿದ್ದೇನೆ. ಇವಾಗ ರೇಟು ಸಹ ಒಳ್ಳೆ ರೇಟ್ ಉಂಟು, ಬಟ್ ಇನ್ನೂ ನೋಡಬೇಕು ಅಂತಿದ್ದೇನೆ. ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ಟೆರೇಸಿಗೆ ಟೆರೇಸಿನ ಮೇಲಿರುವ ಗಿಡಗಳಿಗೆ ಸಹ ಕೆಳಗಿರುವ ಗಿಡಗಳಿಗೆ ವ್ಯತ್ಯಾಸ. ಖಂಡಿತವಾಗ್ಲೂ ನಾನು ನನ್ನ ಪ್ರಕಾರ ಟೆರೇಸಿನ ಇಲ್ಲಿರುವ ಗಿಡನೇ ಬೆಸ್ಟ್ ಅಂತ ನಾನು ಹೇಳ್ತೇನೆ. ನನಗೆ ಇಲ್ಲಿ ಮೊದಲು ನನ್ನ ಗಿಡ ನಾನು ವೀಡಿಯೋಸ್ ಮಾಡುವಾಗೆಲ್ಲ ಆವಾಗ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ತಾನೂ ಇದ್ದೆ ನಾನು ಟೆರೇಸಲ್ಲಿ ಗಿಡ ಇರುವ ಟೈಮಲ್ಲಿ. ಆಗ ಚೆನ್ನಾಗಿತ್ತು, ಎಲ್ಲ ಗಿಡ ಸಹ ಒಂದೇ ರೀತಿಯಾಗಿತ್ತು. ಸೊ ಒಂದು ಯಾಕೆಂತ ಹೇಳಿದರೆ ನಾನು ಬೆಳಿಗ್ಗೆ ಸಂಜೆ ಬಂದು ಮೇಂಟೆನೆನ್ಸ್ ಕರೆಕ್ಟ್ ಮಾಡ್ತಿದ್ದೆ ಟೆರೆಸಲ್ಲಿ. ಬಟ್ ಏನಾಯಿತು ಅಂತ ಹೇಳಿದರೆ ನಾನು ಫೋರ್ಟಿ ಫೈವ್ ಲೀಟರ್ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಿದೆ, ಅದನ್ನು ಕೆಳಗಿಟ್ಟೆ ಆಯಿತಾ. ಮತ್ತೊಂದು ಗಿಡ ಸಹ ಜಾಸ್ತಿ ಆಯಿತು. ಅದರ ಎಡೆಗೆ ನಾನೊಂದು ಫೋರ್ಟಿ ಫೋರ್ಟಿ ಫೈವ್ ಗಿಡ ಏನೋ ಹೊಸ ಗಿಡವನ್ನು ತೆಗೆದು ನಟ್ ನೆಟ್ಟಿದ್ದೆ, ಅದನ್ನು ನಿಮಗೆ ಹೇಳಿದೆ ನಾನು. ಆವಾಗ ಏನಾಯಿತು ಅಂತ ಹೇಳಿದರೆ ಗಿಡ ಜಾಸ್ತಿ ಆಯಿತು, ಇಲ್ಲಿ ಸ್ಪೇಸ್ ಇಲ್ಲ. ಸೊ ಹಾಗಾಗಿ ಎಲ್ಲ ಕೆಳಗಿಟ್ಟೆ ನಾನು.
ಕೆಳಗೆ ಇಟ್ಟ ನಂತರ ಏನಾಯಿತು ಅಂತ ಹೇಳಿದರೆ, ಅದು ಒಂದು ದೋಣಿಗೆ ಎರಡು ದೋಣಿಗೆ ಕಾಲಿಟ್ಟಾಗ ಇತ್ತು. ಅದಕ್ಕೊಂದು ಇದಕ್ಕೊಂದು ಅಂತ ಅಂದರೆ ಯಾವುದನ್ನು ಸರಿ ಕಾನ್ಸಂಟ್ರೇಷನ್ ಆಗಿ ಕಾನ್ಸಂಟ್ರೇಷನ್ ಇಟ್ಟು ನೋಡಲಿಕ್ಕೆ ಆಗಲಿಲ್ಲ ನನಗೆ. ಎರಡನ್ನು ಸಹ ಅದನ್ನು ಅರ್ಧ ನೋಡೋದು, ಇದನ್ನು ಅರ್ಧ ನೋಡೋದು. ಹಾಗಾಗಿ ಯಾವುದು ಈಗ ಗೊಬ್ಬರವನ್ನಾದರೂ ಸಹ ಹಾಗೆ, ಒಂದು ಸಲ ಅದಕ್ಕೆ ಹಾಕಿದರೆ ಇದಕ್ಕೆ ಗೊಬ್ಬರ ಇಲ್ಲ ಅಂದರೆ ನನಗೆ ಮತ್ತಷ್ಟು ಸುಸ್ತಾಗ್ತದೆ, ಕೆಳಗೆ ಹಾಕಿ ಮೇಲೆ ಬರಲಿಕ್ಕೆ ಉದಾಸೀನ, ಆ ಥರ ಎಲ್ಲ ಒಂದು ಪ್ರಾಬ್ಲಮ್ಸ್ ಬಂತು. ಅಂದರೆ ಈ ಮೆಡಿಸಿನ್ ಸ್ಪ್ರೇ ಮಾಡೋ ವಿಷಯದಲ್ಲಾದರೂ ಸಹ ಹಾಗೆ, ಮೇಲೆ ಸ್ಪ್ರೇ ಮಾಡಿದರೆ ಕೆಳಗೆ ಮಾಡಲಿಕ್ಕಿಲ್ಲ, ಹಾಗೆಲ್ಲ ಆಗಿ ಗಿಡ ಎಲ್ಲ ಹಾಳಾಗಿ ಹೋಯಿತು. ಸೊ ಇವಾಗ ಏನು ಮಾಡ್ತಿದ್ದೇನೆ ಅಂತ ಹೇಳಿದರೆ, ನಾನು ಕೆಳಗಿದ್ದಂಥ ಗಿಡವನ್ನೆಲ್ಲ ಸಾಧಾರಣ ಮೇಲೆ ತರಲಿಕ್ಕೆ ಟ್ರೈ ಮಾಡ್ತಿದ್ದೇನೆ. ಚಿಕ್ಕ ಚಿಕ್ಕ ಗಿಡ, ದೊಡ್ಡ ಫೋರ್ಟಿ ಫೈವ್ ಲೀಟರಿಗೆ ಕನ್ವರ್ಟ್ ಮಾಡಿದ್ದನ್ನು ಕೆಳಗೇನೆ ಇಟ್ಟಿದ್ದೇನೆ. ಇನ್ನು ಚಿಕ್ಕ ಚಿಕ್ಕ ಪಾಟಲ್ಲಿ ಗ್ರೋ ಬ್ಯಾಗಲ್ಲಿ ಇರುವಂಥದ್ದನ್ನೆಲ್ಲ ನಾನು ಮೇಲೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೋಡಿ, ಇಲ್ಲೆಲ್ಲ ಕಾಣ್ತಿರ್ಬೋದು, ಚಿಕ್ಕ ಚಿಕ್ಕ ಇದು ಹತ್ತಿರ ಹತ್ತಿರ ಇಟ್ಟಿದ್ದೇನೆ ನಾನು. ಎಷ್ಟು ಹತ್ತಿರ ಇಟ್ಟರೂ ಪರವಾಗಿಲ್ಲ ನನಗೆ, ಆದರೂ ನಾನು ಇನ್ನು ಕೆಳಗೆ ಬೇಡ ಅಂತಲೇ ಡಿಸೈಡ್ ಮಾಡಿದ್ದೇನೆ ಆಲ್ರೆಡಿ. ಇವಾಗ ಆಗೋದಿಲ್ಲ ಮೇಂಟೈನ್ ಮಾಡಲಿಕ್ಕೆ, ಖಂಡಿತ ನನ್ನ ಕೈಯಲ್ಲಿ ಆಗೋದಿಲ್ಲ. ನನಗೆ ನನ್ನ ಪ್ರಕಾರ ಟೆರೇಸಿನಲ್ಲಿರುವಂಥ ಗಿಡನೇ ಬೆಸ್ಟ್ ಅಂತಲೇ ನಾನು ಹೇಳ್ತೇನೆ. ಒಂದು ಟೆರೇಸಿನ ಮೇಲೇ ಮಾಡಬೇಕು, ಅಲ್ಲದಿದ್ದರೆ ಕೆಳಗೇನೆ ಮಾಡಬೇಕು. ಎರಡೂ ಸಹ ಆಗುವಂಥ ವಿಷಯ ಅಲ್ಲ. ಯಾಕಂತ ಹೇಳಿದರೆ ಎರಡೂ ಸೈಡ್ ಮಾಡಬೇಕು ಅಂತಂದರೆ ಮೇಂಟೆನೆನ್ಸ್ ಜಾಸ್ತಿ ಇರ್ತದೆ. ಕೆಳಗಿನ ಗಿಡವನ್ನು ನೋಡಿಕೊಳ್ಬೇಕಾಗ್ತದೆ, ಮೇಲಿನ ಗಿಡವನ್ನು ಸಹ ನೋಡಿಕೊಳ್ಬೇಕಾಗ್ತದೆ. ಈ ಒಂದೇ ಲೆವೆಲಲ್ಲಿ ಒಂದೇ ಸ್ಥಳದಲ್ಲಿದ್ದರೆ ಕೆಲಸ ಕಾರ್ಯ ಎಲ್ಲ ಕರೆಕ್ಟಾಗಿ ಆಗ್ತಾ ಇರ್ತದೆ. ಸೊ ಹಾಗಾಗಿ ನಾನು ಇವಾಗ ಏನು ಮಾಡಿದ್ದೇನೆ ಅಂತ ಹೇಳಿದರೆ ಎಲ್ಲ ಮೇಲ್ಗಡೆಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಇನ್ನು ಇದನ್ನು ಗಿಡವನ್ನು ಟ್ರಿಮ್ ನೋಡಿ, ಎಷ್ಟು ಕಸಗಡ್ಡಿ ತುಂಬಿದೆ ನೋಡಿ, ಎಷ್ಟು ವೇಸ್ಟ್ ಆಗಿದೆ ನೋಡಿ. ಯಾಕೆಂತೇಳಿ ನಾನು ಹೇಳಿದೆಲ್ಲ, ನಾನು ಮೇಂಟೆನೆನ್ಸ್ ಅಂತೂ ಖಂಡಿತ ಈ ಸಲ ನಾನು ಮಾಡಲೇ ಇಲ್ಲ, ಆಗಲಿಲ್ಲ, ಮಾಡಲಿಕ್ಕೆ ಆಗಲಿಲ್ಲ. ಸೊ ಇನ್ನೂ ಟ್ರೈ ಮಾಡಬೇಕು. ಉದಾಸೀನ ಒಂದು ಸಲ ಮನಸ್ಸಿಗೆ ಉದಾಸೀನ ಬಂತು ಅಂತಾದರೆ ರಿಕವರಿ ಆಗಿ ಬರಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ನಾನು ಮೊದಲು ಮಲ್ಲಿಗೆ ಗಿಡ ಅಂತ ಹೇಳಿದ್ರೆ ಅಷ್ಟು ಅಚ್ಚುಮೆಚ್ಚಾಗಿತ್ತು. ಎಲ್ಲರೂ ಹೇಳ್ತಾರೆ, ಎಂಥ ಕಣ್ಣು ಬಿತ್ತು ತೋರ್ತೇನೆ, ನೀನು ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀಯಲ್ಲ, ಕಣ್ಣು ತಾಗಿದೆ, ಗಿಡ ಎಲ್ಲ ಹಾಳಾಗಿ ಹೋಯ್ತಲ್ಲ ಅಂತ. ಬಟ್ ಅದು ಕಣ್ಣು ತಾಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಇದು ನಾವು ಅದರ ಮೇಂಟೆನೆನ್ಸ್, ನಾನು ಫಸ್ಟ್ ಟೈಮ್ ಮೇಂಟೆನೆನ್ಸ್ ಕರೆಕ್ಟ್ ಮಾಡ್ತಿದ್ದೆ. ಹದಿನೈದು ದಿವಸಕ್ಕೊಮ್ಮೆ ಗೊಬ್ಬರ ಹಾಕುವಂಥದ್ದು, ಮತ್ತು ಅದಕ್ಕೆ ಅದರ ಜೊತೆಗೇ ಸ್ಪ್ರೇಯನ್ನು ಮಾಡ್ತಿದ್ದೆ ನಾನು. ಪೇಗಸಸ್ ಹೇಳ್ತಾ ಇದ್ದೇನಲ್ಲ, ಅದನ್ನು ಮಾಡ್ತಿದ್ದೆ. ನೀರು ಕರೆಕ್ಟ್ ಕೊಡ್ತಿದ್ದೆ. ಹಾಗೆಲ್ಲ ಇರಬೇಕಿದ್ರೆ ಗಿಡ ಚೆನ್ನಾಗಿತ್ತು. ಇವಾಗ ನೋಡಿ, ನಿನ್ನೆ ನೀರು ಹಾಕಲಿಲ್ಲ, ಇವಾಗ ಹಾಕಲಿಲ್ಲ, ಇವಾಗ ಹಾಕಬೇಕಷ್ಟೇ. ಹಾಗೆಲ್ಲ ಒಂದು ಅಂದರೆ ಒಮ್ಮೆ ಅದರ ಒಂದು ಟಚ್ ಬಿಟ್ಟೋಯ್ತು ಅಂತಾದರೆ ತುಂಬ ಕಷ್ಟ ನಮಗೆ ಸಹ. ಇನ್ನೇನು ಮಾಡು ಏನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಸಂಜೆ ನೀರು ಕೊಡಬೇಕು ಗಿಡಗಳಿಗೆ, ಆಯಿತಾ. ಗೊಬ್ಬರ ಸಹ ಹಾಗೆ ಫಿಫ್ಟೀನ್ ಟ್ವೆಂಟಿ ಡೇಸಿಗೊಮ್ಮೆ ಗೊಬ್ಬರ ಹಾಕಬೇಕು. ನಾನು ರಸಗೊಬ್ಬರ ಹಾಕುವಂಥದ್ದು, ಮತ್ತು ಬುಡಕ್ಕೆ ಗೊಬ್ಬರ ಹಾಕುವಂಥದ್ದಾದರೆ ನಮಗೆ ಯಾವುದೊಂದು ತರ್ಟೀನ್ ಡೇಸ್ ತರ್ಟಿ ಫೈವ್ ಡೇಸಿನ ಒಳಗೆ ಆ ಥರ ಹಾಕ್ಬೋದು. ಮತ್ತು ಹೂವಾದ ನಂತರ ಕಟಿಂಗ್ ಮಾಡಿ ತೆಗಿಬೇಕು ನಾವು ಅದನ್ನು. ಅದು ಕರೆಕ್ಟಾಗಿ ಮಾಡ್ತಾಯಿದ್ರೆ ಕಂಟಿನ್ಯೂಸ್ ಆಗಿ ಹೂ ಸಿಗ್ತದೆ. ಬಟ್ ನಾನಿವಾಗ ಹೇಳಿದಲ್ಲ, ನಾನು ಗಿಡವನ್ನು ನೋಡಲೇ ಇಲ್ಲ, ಅಷ್ಟು ಒಂದು ಕೇರ್ಲೆಸ್ ಆಗಿ ಬಿಟ್ಟಿದ್ದೇನೆ. ಸೊ ಇವಾಗ ನೋಡಿ, ಇದು ಮುಳ್ಳು ಸೌತೆಯ ಗಿಡ ಎಲ್ಲ ನೆಟ್ಟಿದ್ದೇನೆ ನಾನು. ಇದರಲ್ಲಿ ಮುಳ್ಳು ಸೌತೆ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಏನಿದನ್ನು ಕೊಯ್ಬೇಕು ನೋಡಿ, ಇಲ್ಲೊಂದುಂಟು, ಇಲ್ಲಿ ಎರಡುಂಟು.
ಕಾಣ್ತದ? ಇದು ಸಹ ಮಾಡಿದೆ, ಇದಕ್ಕೆ ಸಹ ನೀರು ಬಿಡಲಿಲ್ಲ. ಯಾವುದಕ್ಕಾದರೂ ಸಹ ನೀರು ಗೊಬ್ಬರ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ. ಇದಕ್ಕೆ ನಾನು ಗೊಬ್ಬರ ಎಲ್ಲ ಹಾಕಿ ಸೆಟ್ ಮಾಡಿ ಇಡ್ತಿದ್ರೆ ತುಂಬ ಯಾವುದು ಮುಳುಸಾವತ್ತೆಲ್ಲ ತುಂಬಾ ಆಗ್ತಿತ್ತು ನೋಡಿ. ಹಲಸಂಡೆ ಸಹ ಆಗಿದೆ. ಎಲ್ಲ ಗಿಡ ನೆಡ್ತೇನೆ, ಬಟ್ ಅದನ್ನು ಈ ಸಲ ನೋಡಲಿಲ್ಲ. ಹಾಗಾಗಿ ನೋಡಿದು ಎಲ್ಲ ಸಹ ಒಂದೇ ಪಾಟಲ್ಲಿ ನೆಟ್ಟಿದ್ದೇನೆ ನೋಡಿ, ಕಾಣ್ತದ? ಇನ್ನು ಸ್ವಲ್ಪ ಗಿಡ ಇಲ್ಲಿ ಉಂಟು. ಎಲ್ಲ ಗಿಡ ಸಹ ಮಾಡಿದ್ದೇನೆ. ಗಿಡ ಇದೆ, ಇಲ್ಲ ಅಂತಲ್ಲ, ಎಲ್ಲ ಗಿಡ ಸಹ ಇದು ಜೀವಂತವಾಗಿಯೇ ಉಂಟು. ಬಟ್ ಇವಾಗ ಮೊಗ್ಗು ಬಿಡ್ತಾ ಉಂಟು ನೋಡಿ. ಅದನ್ನು ನೋಡುವ ಥರ ನೋಡಿದರೆ ತುಂಬ ಚೆನ್ನಾಗಿ ಗಿಡಗಳು ಒಂದು ಮೇಂಟೆನೆನ್ಸನ್ನು ನಮಗೆ ಕಂಟಿನ್ಯೂ ಮಾಡ್ಬೋದು ನೋಡಿ. ಇದನ್ನು ಇದು ಹೂವಾಗ್ತದೆ ಬೀಳ್ತದೆ, ಹೂವಾಗ್ತದೆ ಬೀಳ ಬೀಳ್ತದೆ. ಇದನ್ನು ಕಟ್ ಮಾಡಲಿಲ್ಲ, ಏನಿಲ್ಲ. ಇದನ್ನು ಕಟ್ ನಾನು ಅವತ್ತೆಲ್ಲ ವೀಡಿಯೋಸಲ್ಲಿ ನಿಮಗೆ ಸಪ್ರೇಟ್ ಸಪ್ರೇಟಾಗಿ ತೋರಿಸ್ತಿದ್ದೆ, ಹೂವಾದ ತಕ್ಷಣ ಈ ಥರ ಕಟ್ ಮಾಡಿ ತೆಗಿಬೇಕು ಅಂತ ಮಾಡಿದ್ದೇನೆ ಸರ್. ನಾನು ಅದೇ ಥರ ಮಾಡ್ತಾ ಇದ್ದೆ, ಇವಾಗೆಲ್ಲ ಬಿಟ್ಟಿದ್ದೇನೆ, ಏನೂ ಇಲ್ಲ ನೋಡಿ. ಈ ಥರ ಎಲ್ಲ ಕಟ್ ಮಾಡಬೇಕು. ಇನ್ನೊಂದು ಸಲ ಟ್ರಿಮ್ ಮಾಡ್ತೇನೆ ನಾನು, ಮೇಲಿಂದ ಮೇಲೆ ಒಮ್ಮೆ ಟ್ರಿಮ್ ಮಾಡಿ ನೆಕ್ಸ್ಟ್ ಇದರ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಬೇಕು ಅಂತ ಇದ್ದೇನೆ ನೋಡಿ. ಇದು ಬಸಳೆ, ಬಸಳೆ ಸಹ ನೆಟ್ಟಿದ್ದೇನೆ ನೋಡಿ. ಪರ್ಪಲ್ ಕಲರಿನ ಬಸಳೆ ಸಹ ಉಂಟು, ಮತ್ತು ನಾರ್ಮಲಿ ನಮ್ಮ ಊರಲ್ಲಿ ಆಗ್ತಲ್ಲ ಅದು ಸಹ ಉಂಟು ನೋಡಿ. ಎಲ್ಲ ಕೃಷಿನೂ ಮಾಡ್ತಾ ಇದು ನೋಡಿ. ನಾನು ಅವತ್ತು ಅರಿಶಿನ ಹೇಳಿದೆಲ್ಲ, ಅದು ನೋಡಿ ನಾ ಆಯಿತು. ಇದನ್ನು ನೋಡಬೇಕು ಎಷ್ಟು ಆಗಿದೆ ಅಂತ. ನಾನು ನಿಮಗೊಂದು ವಿಡಿಯೋ ಮಾಡಿದ್ದೆಲ್ಲ, ಗ್ರೋ ಬ್ಯಾಗಲ್ಲಿ ನಮಗೆ ಅರಿಶಿನವನ್ನು ಮಾಡ್ಬೋದು ಅಂತೇಳಿ ನೋಡಿ. ಒಂದು ಒಂದೇ ಬೀಜ ಹಾಕಿದ್ದು ನೋಡಿ ಎಷ್ಟು ಆಗಿದೆ ನೋಡಿ. ಅದರಲ್ಲಿ ಒಳ್ಳೆದಿರ್ಬೋದು. ಓಕೆ, ಇಳುವರಿ ಒಳ್ಳೆ ತೆಗಿಬೋದು. ತೆಗೆಯುವಾಗ ನಾನು ನಿಮಗೆ ಅದು ವೀಡಿಯೋ ಮಾಡ್ತೇನೆ. ಸೊ ಹಾಗಿದ್ರೆ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ಬೋದು, ನನ್ನ ವೀಡಿಯೋಸನ್ನು ನಾನು ಶೇರ್ ಮಾಡ್ತೇನೆ. ಓಕೆ, ಯಾವುದು ಯಾವುದೇ ರೀತಿಯ ಗೊಬ್ಬರ ಹಾಕುವಾಗಲೂ ಸ ಫರ್ಟಿಲೈಸರ್ ಹಾಕುವಾಗಲೂ ನಾನು ನಿಮಗೆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೇನೆ. ಓಕೆ, ಹಾಗಿದ್ರೆ ಅಲ್ಲಿ ತನಕ ಬಾಯ್.